ಬಹುಬೇಡಿಕೆಯ ವಿಯಟ್ನಾಂ ಅರ್ಲಿ. ಹೌದು, ಬಲು ಬೇಗನೆ ಫಸಲು ಕೊಡುವ ವಿಯಟ್ನಾಂ ಅರ್ಲಿ ಹಲಸಿಗೆ ಬಹು ಬೇಡಿಕೆ ಇದೆ. ಇತ್ತೀಚೆಗೆ ನನ್ನ ಮನೆಯಲ್ಲಿ ಅಂದರೆ ಮಂಗಳೂರಿನಲ್ಲಿ ಆಗಿದ್ದ ಹಲಸಿನ ವಿಡಿಯೋ ಹಾಗೂ ಫೋಟೋವನ್ನು ಅಪ್ಲೋಡ್ ಮಾಡಿದ್ದೆ. ಇದೀಗ ಉತ್ತರ ಕನ್ನಡ ಜಿಲ್ಲೆಯ ಮಲೆನಾಡು ಸಿದ್ದಾಪುರದ ವಾಸುದೇವ ಹೆಗಡೆಯವರ ತೋಟದಲ್ಲಿ ಎರಡೇ ವರ್ಷದಲ್ಲಿ ಮೂರು ಹಲಸಿನಕಾಯಿ ಫಸಲಿಗೆ ಬಂದಿದೆ. ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲೂ ಈ ತಳಿ ಒಳ್ಳೆಯ ಫಸಲು ಬಂದಿದೆ. ಕಡಿಮೆ ಜಾಗದಲ್ಲಿ ಕುಂಡದಲ್ಲಿ ಅಥವಾ ನೆಲದಲ್ಲಿ ಬೆಳೆಯಬಹುದಾದ ಈ ಹಲಸಿನ ಗಿಡವನ್ನು ಶಿರಸಿಯ ಇಸಳೂರಿನ ನರ್ಸರಿಯಿಂದ ತಂದಿರುವುದಾಗಿ ಪ್ರಗತಿಪರ ಕೃಷಿಕರಾದ ವಾಸುದೇವ್ ಹೆಗಡೆಯವರು ತಿಳಿಸಿದ್ದಾರೆ. ಧನ್ಯವಾದಗಳು.
ಇದು ನೋಡಿ, ವಿಯಟ್ನಾಂ ಅರ್ಲಿ ಹೇಳಿ ಎರಡು ವರ್ಷಕ್ಕೆ ಕಾಯಿ ಬಂದದೆ. ಈಗ ಕಟ್ ಮಾಡ್ತಾ ಇದ್ದೇನೆ, ಹಣಿ ಹಣ್ಣಾಗ್ಲಿಕ್ಕೆ ಬಂದದೆ. ಈ ಟೈಪ್ ಇದೆ. ಒಂದು ಈಗ ಕೊಯ್ದಿದ್ದೇನೆ ಮೊದಲೇ, ಒಂದು ಮಿಡಿ ಇದೆ, ಇನ್ನು ಮತ್ತೆ ಬರ್ಬೋದು. ಸದ್ಯ ಗಿಡದ ಗ್ರೋತ್ ಚೆನ್ನಾಗಿದೆ. ಶಿರಸಿ ಸಸ್ಯ ನರ್ಸರಿಯಿಂದ ತಂದ ಗಿಡ ಇದು. ಅವ್ರು ಹೇಳ್ದಂಗೆ ಎರಡೇ ವರ್ಷಕ್ಕೆ ಕಾಯಿ ಬಂದದೆ. ಇದು ಹಂಪಾಗ್ಲಿಕ್ಕೆ ಬಂದದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಕಟ್ ಮಾಡಿದ ಪೀಸ್ಗಳನ್ನು ತೋರಿಸ್ತೇನೆ. ಇದೇನೆ ಈಗ ಸೊಳೆ ಚಲೋ ಇದೆ, ಒಳ್ಳೆ ಕಲರ್ ಇದೆ, ಸೊರೆ ಇಲ್ಲ, ಮೇಣ ಕಡಿಮೆ, ಫುಲ್ಲು ಸೊಳೆ ಇದೆ, ಒಳ್ಳೆ ಟೇಸ್ಟು ಇದೆ, ತೊಂದರೆ ಇಲ್ಲ. ಸೋರೆ ಕಡಿಮೆ ಇದೆ. ಟೇಸ್ಟ್ ನೋಡಿ ಹೇಳ್ತೇನೆ. ಚೆನ್ನಾಗಿದೆ, ಗಟ್ಟಿ ಇದೆ ಸೊಳೆ. ಇಷ್ಟು ಮಳೆಗಾಲ ಆದರೂ ನೀರು ಕುಡಿಲಿಲ್ಲ, ಭಾರಿ ಮಸ್ತ್ ಇದೆ. ಫುಲ್ಲು ಸೊಳೆ ಇದೆ, ಮೇಣ ಕಡಿಮೆ. ಮಲೆನಾಡಲ್ಲಿ ಬೆಳೆಸ್ಬೋದು ಈ ಗಿಡವನ್ನು, ಒಳ್ಳೆಯ ಹಣ್ಣು ಬರ್ತದೆ.